ಫೋನ್ ಕ್ಯಾಶ್ ಇಲ್ಲ.
ಇವನು ಮೂಗ. ಮೂಗ ಮೂಗ.
ನಡಿ ಹೋಗೋಣ.
ಮಾತ್ ಬರಲ್ಲ.
ರಾಂಗ್.
500 ರೂಪಾಯಿ ಬೇಕಂತೆ.
ಏನ ಕೇಳಿದ್ರಣ್ಣ?
ಕೂತ್ಗಳಲ್ಲಿ.
ಅಣ್ಣ ಕೇಳಿದ್ರಣ್ಣ, ಕೇಳಿದ್ರಣ್ಣ.
ಮನ್ಸಲ್ಲ ಹುಡ್ಗಿ ಯಾರು ಇಲ್ಲ.
ನಿನಗೆ ಗೊತ್ತಾ?
ಹಾ, ನನಗೆ ಗೊತ್ತು. ಅವ್ನ್ ಮೂಗ. ನಾನೇ ಅಲ್ವಾ ಮೆಸೇಜ್ ಎಲ್ಲ ಮಾಡೋದು. ಕೊಡಲ್ಲ ಅವ್ನ್, ಕೊಡಲ್ವಂತೆ. ನೀವು ಕರೆಕ್ಟಾಗಿ ಹೇಳಿಲ್ಲ ಅಂತ ಅವನೇ.
ಇಲ್ಲಿ ಜೀವಂತ ಹೇಗೆ ಹೋಗ್ತಿದ್ದ ನಾನ್ ನೋಡ್ತೇನೆ ಬ್ಯಾವರ್ಸಿ.
ಸರಿ, ಬೇಡ ಶಾಸ್ತ್ರ ಬಿಡು.
ವಿಡಿಯೋದಲ್ಲಿ ಬರುವ ಎಲ್ಲ ಪಾತ್ರಗಳು ಕಾಲ್ಪನಿಕ. ಈ ವಿಡಿಯೋ ಯಾವುದೇ ಜಾತಿ, ಮತ, ಧರ್ಮ, ಪದಗಳಿಗೆ ಸಂಭವಿಸುವುದಿಲ್ಲ. ಈ ವಿಡಿಯೋ ಕೇವಲ ಮನೋರಂಜನೆಗೆ ಮಾತ್ರ ಸೀಮಿತವಾಗಿರುತ್ತದೆ. ಈ ವಿಡಿಯೋದಿಂದ ಯಾರ ಮನಸ್ಸಿಗೂ ನೋವುಂಟು ಮಾಡುವ ಮನೋಭಾವ ನಮ್ಮದಲ್ಲ. ಈ ವಿಡಿಯೋ ಕೇವಲ ನೊಂದ ಮನಸ್ಸುಗಳಿಗೆ ನಗಿಸುವ ಪ್ರಯತ್ನ.
ಗೊತ್ತಾ? ಕೇಳದ? ಅವ್ನ್ ಕೇಳ್ತಾನೆ. ಇಲ್ಲ, ಅವ್ನ್ ಕೇಳ್ತಾನೆ. ಅವನ್ಗೆ ಮಾತ್ ಬರಲ್ಲ.
ಯಾವ ಬೋಳಿ ಮಗ ಹೇಳಿದ್ರಿ?
ಹಾ, ನಾನು ಕೇಳ್ತೀನಿ, ಅವ್ನ್ ಏನ್ ಹೇಳ್ತಾನೆ ಅಂತ ನನಗೆ ಗೊತ್ತು. ಸರಿನಾ? ಕೂರ್ಸ್ಕೊಳ್ಳಿ, ಕೂತ್ಕೋ ಬರ. ನಾನು ಹೇಳ್ಕೊಡ್ತೀನಿ, ಕೂತ್ಕೋ ಬಾ. ಇಲ್ಲಿ ಬಾ. ಹಾ.
ಏನಂತೆ?
ಏ ಇರೋ ಒಂದ್ ನಿಮಿಷ, ಕೂತ್ಕೊಳ್ಳ.
ಹಾ?
ಕೂತ್ಕೋ ಕೂತ್ಕೋ, ಅವ್ನ್ ಕೇಳ್ಕೊ.
ಕೂತ್ಕೋಬೇಕಾ?
ನಂದು ನಾನ್ ಕೊಡ್ತೀನಿ ದುಡ್ಡು. ಅಂಕಲ್ ದುಡ್ಡು ಎಷ್ಟು ಅಂತ ಕೇಳ್ತಾವನೆ. 50.
500 ರೂಪಾಯಿ ಅಂತೆ. 500?
50, 50, 50ಅಂತೆ.
ಹಾ.
ಕೂತ್ಕೋ ಕೂತ್ಕೋ.
ಸ್ವಲ್ಪ ನೋಡಿ ಅವನಿಗೆ.
ಹೆಸರು ಹೇಳ್ಬೇಕಾ? ಏನ್ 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 ಹೇಳಿ, ನಾನು ಹೇಳ್ತೀನಿ. ಕಿರಣ, ಕಿರಣ.
ಕಿರಣ.
ಹಾ, ಹ್ಞೂ ಕಣ, ಹೇಳ್ತೀವಿರ. ಏಯ್ ಹೇಳ್ತೀವಿರ. ಮದ್ವೆ ಆಯ್ತದ ಮದ್ವೆ ಆಗಲ್ಲ ಅಂತ. ಮದ್ವೆ ಆಯ್ತದ ಮದ್ವೆ ಆಗಲ್ಲ ಅಂತ.
ಗಿಣಿ ಬರ್ತದ?
ಗೊತ್ತಾ? ಏಯ್ ಸುಮ್ಮನಿರೋ.
ಕಿರಣ್ಣ ಒಳ್ಳೆಯವನೇ, ಕೆಟ್ಟವನಿಲ್ಲ.
ಹಾ.
ಮಾತದೆ, ಮಾತು ಅದೇ, ಕತೆ ಅದೇ, ಹಾಡು ಕತೆ.
ಅವ್ನಿಗೆ ಮಾತು ಬರಲ್ಲ.
ಏನ್ ಹೇಳ್ಬೇಡ ಮಾತು ಸುಳ್ಳು.
ಇಲ್ಲ ಇಲ್ಲ, ಅವ್ನ್ ಮಾತ್ ಬರಲ್ಲ.
ಆ ಮಾತು ಇಲ್ಲ ಮುಟ್ಟು ಬಿಡು.
ಹ್ಞೂ ಹೇಳಿ ಆಯ್ತು, ಅದೇನ್ ಮಾತ್ ಬರಲ್ಲ ಕೇಳ್ತೀನಿ. ಮದ್ವೆ ಆಯ್ತದ ಇಲ್ವಾ ಅಂತ.
ನನ್ನ ನಾಟಕ ನನ್ನ ಆಡ್ತೀಯ. ಯಾವ್ರವ್ರು?
ನಾವು ಬೆಂಗಳೂರವರು.
ಬೆಂಗಳೂರಲ್ಲ. ಯಾರು ನಾಟಕ ನಾನು ಸಿಕ್ಕೋನಲ್ಲ.
ಸರಿ ಆಯ್ತು ಹೇಳಿ.
ಸರಿಯಾ?
ಹ್ಞೂ
ಅವನು ಬಾಲಕ್ಕೂ ದಾರಿ ಇದೆ, ಬದುಕು ದಾರಿ ಇದೆ. ಅವನು ಮೋಗನ ಮೋಗ ಮೋಗನಂತ ಮಾತು ಮುಗಿದು ಬಿಡು.
ಹಾ ಹಾ ಹಾ
ಮಾತು ಕೇಳ್ಬಿಡ್ತಪ್ಪ. ಮೋಗನ ಮೋಗನಲ್ಲ, ಗುಡ್ಡು ಗುಡ್ಡನಲ್ಲ, ಎಡ್ಡೆ ಎಡ್ಡೆ. ನೀನು ಆಡ್ತಾರೆ, ನಿನ್ನ ಮಾತು ನಾನು ಬೆಲೆ ಕೊಡು ಮನಸ್ಸಲ್ಲ, ನನ್ನ ಮಾತು ಬೆಲೆ ಕೊಡು.
ಸರಿ, ಇವಾಗ ಮದ್ವೆ ಆಗುತ್ತಾ ಆಗಲ್ವಾ ಅಂತ ಹೇಳಿ.
ಸ್ವಲ್ಪ ಜೋರ ಏನು ಹಂಗೂ ಕೇಳಿಸ್ತಾ ಇಲ್ಲ.
ಮದುವೆ ಮಾತು
ಏನಂತೆ?
ಏನೋ ಹೇಳ್ತಾರೆ ಕೂತ್ಕೊಳ್ಳ.
ಮದುವೆ ಆಯ್ತು ಅಂತ ಹೇಳಿದೆ.
ಹಾ
ಮದುವೆ
ಅವನ್ಗೆ ಅಂಕಲ್, ಅವನ್ಗೆ ಕಿವಿ ಕೇಳಿಸಲ್ಲ, ಅದಕ್ಕೆ
ಒಬ್ಬರು ಮೋಗ ಒಬ್ಬರು ಕಿವಿ ಕೇಳೋದಿಲ್ಲ. ನಿನ್ನ ಕಿವಿ ಕೇಳ್ಬೇಕಲ್ಲ.
ಸದೋಯ್ತಾನಂತ
ನನಗೆಲ್ಲ ಕೇಳಿಸುತ್ತೆ. ಸತ್ತೋಗಲ್ಲ ಕಣ, ಸುಮ್ನಿರೋ.
ಮತ್ತೆ
ಏನೋ ಹೇಳ್ತವ್ರೆ.
ಏನೇ ಹೇಳ್ತಾರೆ ಕೇಳಿಸ್ಕೋ, ಅರ್ಥ ಆಯ್ತಾಯ್ತಾ? ಹೇಳಿ ಹೇಳಿ ಹೇಳಿ.
ನಿನಗೆ ಕಿವಿ ಕೇಳೋದಿಲ್ಲ ಯಾಕೆ? ಎಲ್ಲೆಲ್ಲೋದು ನಿನಗೆ ಕಿವಿ ಕೇಳೋದಿಲ್ವ?
ಹಾ
ನಾನು ಎಲ್ಲೇ ಹೇಳುದು
ಅವನ್ ಕಿವಿ ಕೇಳಿಸಲ್ಲ ಅಂಕಲ್, ನಾನ್ ಹೇಳ್ಬೇಕು.
ಏನಂತ ಅವ್ರು ಬೈತವ್ರ?
ಇಲ್ಲ ಇಲ್ಲ, ಏನು ಅಂತ ಇಲ್ಲ, ಇರು.
ಹಾ ಅಂಕಲ್ ಹೇಳಿ ಹೇಳಿ, ನಾಳೆ ಮದುವೆ ಮಾಡ್ಬಿಡೋದು ಹಂಗೆ.
ಮಾಡಬೇಡ, ಅಂಗಡಿ ಬಿಡು.
ಹಾ
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಎಲ್ಲಮ್ಮ ಇವೆಲ್ಲ ನಾಟಕ, ನನ್ನ ನಾಟಕ ಆಡ್ತಾರೆ. ಇದು ಮೋಗ ಅಂತ, ಇವ್ರು ಕಿವಿ ಕೇಳೋದು ಅಂತ. ಈ ಶಾಸ್ತ್ರ ಯಾರು ಕೇಳೋದು? ಮಾಡಬೇಕು, ಕೇಳಬೇಕು. ಇಲ್ಲ ಮಾದಪ್ಪ ಅಂತ ಕೇಳಬೇಕು. ಅರ್ಥವಾಯ್ತಾ? ಇವಾಗ ಅರ್ಥವಾಯ್ತಾ?
ಹ್ಞೂ ಹ್ಞೂ ಹೇಳಿ ಇವಾಗ ಅವನಿಗೆ ಮದ್ವೆ ಆಗುತ್ತಾ ಮದ್ವೆ ಆಗಲ್ಲ ಅಂತ.
ಅಲ್ಲೇ ನಿನಗೆ ಮದುವೆ ಆಯ್ತು ಅಲ್ಲ,
ಒಳ್ಳೆ ಹುಡುಗಿ ಸಿಗ್ತಾಳ ಇಲ್ವಾ?
ಒಳ್ಳೆ ಹುಡುಗಿ,
Congratulation brother, congratulation.
ಯಾವ ತರ?
ಕೆಂಪಾನ ಹುಡುಗಿ ಈ ಥರ
ಆ ಥರದ ಹುಡ್ಗಿನೇ ಇಲ್ವಲ್ಲ, ಆ ಥರ ಹುಡುಗಿ ಎಲ್ಲಿ ಇರ್ತದೆ?
ಇಲ್ಲದ ಇಲ್ಲವಲ್ಲ, ಇದೇ ಥರ ಇಲ್ಲ. ಚಿನ್ನ ಹುಡುಗಿ ಇಲ್ವಾ? ಯಮ್ಮ
ತಿನ್ಬೇಕಂತ ತಿನ್ನೋದನ್ನ.
ಹೇಳ್ತಾರೆ
ತಿನ್ಬೇಕಂತೆ. ಹ್ಞೂ ಹೇಳಿ ಆಯ್ತು.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ? ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಶಾಸ್ತ್ರ ಕೇಳಿದ್ರೆ ನಾವೇ ಕೇಳಿ, ಮನೆ ಶಾಸ್ತ್ರ ಕೇಳಬೇಕು.
ಹ್ಞೂ ಆಯ್ತು ಹೇಳಿ.
ನಿಮ್ಮ ಹುಡುಗ ಕಾಸು ದೊಡ್ಡದಿಲ್ಲ, ಕೇಳೋ ಶಾಸ್ತ್ರ ದೊಡ್ಡದು. ನಿನ್ನಿಂದ ಗ್ರಾಚಾರವಿಲ್ಲ, ಗೆರಗವಿಲ್ಲ, ಪೇಡೆ ಇಲ್ಲ, ಪೆರಸಿಲ್ಲ, ಸುಳ್ಳಿಲ್ಲ, ಕರೀತಿಲ್ಲ. ಇವ ನಂಬ ನೀವು ಮದುವೆ ಸೊಬ್ಬನ ಹೊಸಗೆ ಆಯ್ತದ. ಇವಾಗ ಇದು ಆಗಿರ್ಬೇಕು, ಹುಡುಗಿ ಬಂದಿರ್ಬೇಕು, ಬರಲಿಲ್ವಲ್ಲ. ಇದೇನಂತ ಇವಾಗ?
ಅವನಿಗೇನೋ ಬಂದಿಲ್ಲ.
ಅಬೇ ಎದ್ರು ಬಿಡ, ಎದುರಿ ಎದ್ರು ಬಿಡ,
ಇಲ್ಲ ಹೇಳಿ ಆಯ್ತು.
ಎದ್ರು ಬಿಡ. ಕೆಲ ಬೇಡ ಶಾಸ್ತ್ರ ನಿಮ್ಮ ಮನೆಗೆ ಆಯಿ ಬತ್ತು ಬೇಡ, ತಕೊಂಡು ಹೋಗಿ ಶಾಸ್ತ್ರ ಕೇಳಕ್ಕೆ ನಾವೇ ಕೇಳು. ಯಮ್ಮ ಅಯ್ಯ ಮಾಡೋದು ಕೇಳು, ನಾವೇ ಕೇಳು. ಯಾಕ ನನ್ನ ಇದು ಮಾಡ್ತೀಯ? ಇವಾಗ ನೀವು ಎಲ್ಲಿ ಶಿವ ಮುಂದೆ ಬಂಗಾರ ದೇವರ ಸ್ವಾಮಿ ಹೌದಾ? ಆಯ್ತು, ಇವಾಗ ಆಗಿರ್ಬೇಕು. ಮನಸ್ಸು ಇದ್ದದ್ದು ಮನಸ್ಸಲ್ಲ, ನಿನ್ನ ಮನಸ್ಸಲ್ಲಿ ಇದ್ದದಿಲ್ಲ ಮನಸ್ಸಲ್ಲಿ. ಹಾ ಹಾ.
ಮನ್ಸಲ್ಲ ಹುಡ್ಗಿ ಯಾರು ಇಲ್ಲ.
ನಿನಗೆ ಗೊತ್ತಾ?
ಹಾ, ನನಗ್ ಗೊತ್ತು. ಅವ್ನ್ ಮೂಗ, ನಾನೇ ಅಲ್ವಾ ಮೆಸೇಜ್ ಎಲ್ಲ ಮಾಡೋದು.
ನಿನಗೆ ಗೊತ್ತಿಲ್ಲ. ನಿನಗೆ ಇದ್ದದಲ್ಲ, ಇದ್ದದಿಲ್ಲ ಅಂತ.
ಇಲ್ಲ. ಹಾ.
ಅವನ ಕೇಳು, ನನಗೂ ಕೇಳಿ, ಇಲ್ಲಿ ಕೇಳಬೇಡ.
ಅವ್ನ್ ಹೇಳ್ತಾ ಇಲ್ಲ ನನ್ನ ಹತ್ರ. ನೀವ್ ಹೇಳಿ, ನೀವ್ ಹೇಳಿ.
ನಾ ಹೇಳೋದಿಲ್ಲ ಮಾತು. ಸರಿಯಾ? ದೇವ್ರ ಬಂದಿದೆ, ಯಾವುದು ಒಳ್ಳೇದು ಯಾವ್ದು ಜಾಸ್ತಿ ಹೆಣ್ಣು ಮಣ್ಣು ಕೆಲಸ ಕಾರ್ಯ ತಪ್ಪಿಲ್ಲ, ಒಟ್ಟಿಗೆ ಬೈಬೇಕು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹೊಟ್ಟೆಗೆ ಅನ್ನ ತಿನ್ಬೇಕಂತ ತಿನ್ನು ನೆಟ್ಟಿಗೆ ಮುದೇವಿ ಹೇಳಿ.
ಈ
ಹೊಟ್ಟೆಗೆ ಅನ್ನ ತಿನ್ಬೇಕಂತ ತಿನ್ನು ನೆಟ್ಟಿಗೆ ಮುದೇವಿ ಹೇಳಿ. ಹೇಳ್ತಿದ್ರಲ್ಲ, ಹೇಳಿ ಅಂಕಲ್.
ಮುಗೀತು, ಶಾಸ್ತ್ರ ಮುಗೀತಪ್ಪ.
ಅಷ್ಟೇನಾ?
ಯಾಕ ಅಷ್ಟೇ?
ಆಯ್ತಾ?
ದೇವ್ರ ಬಂದ ಒಳ್ಳೇದು ಅಂತ ಹೇಳ್ದಲ್ಲ.
ಇದ್ರಲ್ಲೆಲ್ಲ
ಮತ್ ನೋಡಿ ಅವ್ನು ಹೆಂಗವನವನು.
ಅವನು ಚೆಂದಾಗವನೇ, ನೀನು ಚೆಂದಾಗಿಲ್ಲ. ಚೆಂದಾಗವನೇ, ನೀನು ಚೆಂದಾಗಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾನ್ ಚೆನ್ನಾಗಿಲ್ಲ.
ನೀರ
ಹಾ.
ನಿನ್ನ ಮಾತು ಸರಿಯಿಂದ ಇಲ್ಲ.
ಛೋ.
ಇವನ್ ಚೆನ್ನಾಗಿಲ್ವಾ ನೋಡಕ್ಕೆ?
ಯಶೋ ಮಾತಾಡ್ಸ್ತಾರ, ನಾನ್ ಗಿಳಿ ಎತ್ಕೊಂಡೈತೀನಿ. ಮಾತಾಡ್ಸ್ತಾರ, ನಾನ್ ಗಿಳಿ ಎತ್ಕೊಂಡೈತೀನಿ.
ತಕೊಂಡೋಗು, ಬೇಗ ತಕೊಂಡೋಗು.
ಏ ಬೇಡ, ಸುಮ್ನೆ.
ಆ.
ಹಾ, ಏ ಜಗಳ ಬಂದಿಯಾ? ಸಂಪು ಬಂದಿಲ್ಲ, ನೀನು ಕುಸ್ತಿಗೆ ಬಂದಿಯಾ? ನಾಳೆ ಶಾಸ್ತ್ರ ತಕೊಂಡು ಬೋಧನಪ್ಪ, ನಾ ಬೋಧನಪ್ಪ.
ಬೈತವ್ರ ಏನಂತೆ?
ನಿನಗೆ ಕಿವಿ ನಿನಗೆ
ನಂಗೆ ಕಿವಿ ಕೇಳಲ್ಲ, ಸ್ವಲ್ಪ ಜೋರಾಗಿ ಹೇಳ್ತಾ. ನಂಗೆ ಕಿವಿ ಕೇಳಲ್ಲ, ಸ್ವಲ್ಪ ಜೋರಾಗಿ ಹೇಳ್ತಾ.
ನಿನಗೆ ಕಿವಿ ನಿನಗೆ ಕಿವಿ ಕೇಳೋದಿಲ್ಲಪ್ಪ, ಇಷ್ಟು ಕಿವಿ ನುಗ್ಗುತ್ತದಲ್ಲ.
ಹತ್ರ ಬರ್ಲೆ, ಹತ್ರ ಹತ್ರ ಹೇಳ್ಬೋಲಿ.
ಅವ್ನ್ಗೇನು ಅಂತ ಹೇಳಿ ಆಯ್ತು.
ಹತ್ರ ಹತ್ರ ಹತ್ರ.
ಹತ್ರ ಹತ್ರ ಬಾ.
ಹಾ.
ನೀ ಕಿವಿ ಕೇಳೋದಿಲ್ಲ ಅಲ್ಲ, ಯಾರ್ದು ಕಿವಿ ನುಗ್ಗುತ್ತದಲ್ಲ ಆತ.
ओ भाई, मारो मुझे, मारो मारो मुझे, मारो मारो।
ಕಿವಿ ಚೆನ್ನಾಗಿಲ್ಲ ಅಂತನಾ?
ಹಾ, ಕೂದ್ಬಿಡು.
ಕಿವಿ ಕೊಳೆ ಕೈ ಹಾಕಿ ಐತ ನೋಡ್ರಿ.
ಇಲ್ಲ ಬಿಡು, ಒಳಗ ಇಲ್ಲಿ ಬಿಡಬೇಕು.
ಹಾ, ಹಾಕುತ್ತ ಇಲ್ಲಿ ನೋಡೋಣ ಸ್ವಲ್ಪ.
ಅಲ್ಲೇ ಕೂತು, ಇಲ್ಲಿ ಬರಲ್ಲ, ಅಲ್ಲೇ ಕೂತು.
ಹಾ, ಇಲ್ಲ. ಹಾ.
ನೀ ಕಿವಿ
ತಾತ ಇಲ್ಲಿ ಹೇಳು. ಸರಿ ಆಯ್ತು, ನನಗಾದ್ರೂ ಹೇಳು ಏನು ಅಂತ.
ಮಡಗ್ಬಿಡು.
ಬೇ, ಅವನ್ಗೆ ಕೊಡ್ತಾನಂತೆ, ಕೊಡ್ತಾನಂತೆ.
ಮಾಡಬೇಕಲ್ಲಿ ಸುಮ್ಮಗಿಲ್ಲ. ನೀನ್ ನೋಡು, ನಿನಗೂ ನೋಡು, ಅವ ಐದು ಮಡಗ್ಬಿಡು.
ಕೊಡಲ್ಲ, ಅವ್ನ್ ಕೊಡಲ್ವಂತೆ. ನೀವು ಕರೆಕ್ಟಾಗಿ ಹೇಳಿಲ್ಲ ಅಂತ ಅವನೇ.
ಇಲ್ಲಿ ಜೀವಂತ ಹೇಗೆ ಹೋಗ್ತೀಯ ಅಂತ ನಾನು ನೋಡ್ತೇನೆ ಬ್ಯಾವರ್ಸಿ.
ಸರಿ, ಬೇಡ, ಕಾಸು ಬಿಡು.
ಎಷ್ಟು? 500, 50. ಹಾ.
ಏ, ಅದನ್ನೇ ಎತ್ತಿನ ಮಡಗು. ಯಾರವನು ಅಲ್ವಾ ತಾತ? ಕರೆಕ್ಟ್.
ಕ್ಯಾಲ ಬೆಳಿತೀರಿಪ್ಪ, ಕಾಲು ಹೋಗೋಚ ನೀ ಕಾಲು ಮುಗಿತು, ಆಚೆ ಹೋಗು.
ಬರೀ ಡೌಗಳು, ಬರೀ ಡೌಗಳು ನಿಮ್ದು.
ಅಲ್ಲಿ ಹೋಗಿ ಕೂತ್ಕೋ. ನೋಡಿ ನೋಡಿ, ಆಚೆ ಹೋಗು.
ಆಯ್ತು.
ಆಯ್ತು ಬಿಡು.
ಏ ಹಂಗೆ.
ಅಷ್ಟೇ ಸ್ವಾಮಿ, ನಿನ್ ಮನಸ್ಸು ಒಪ್ಪುತ್ತಾ ಇಲ್ವೋ? ಸ್ವಲ್ಪ ಮಾತು ಮುಗಿದು 5 ಮುಗಿದು ಇನ್ನು ಕೇಳು ಕೇಳು ಹೋಗೋದು ಹೋಗು.
ಅವನು ಹುಡ್ಗಿ ಬಗ್ಗೆ ಕೇಳ್ತಾವನೆ, ನೀವು ಕರೆಕ್ಟಾಗಿ ಹೇಳಿಲ್ಲ ಅಂತ.
ಹುಡುಗಿ ಬಂದ್ರೆ ಕೈಲಿ ಹಿಡಿದು ಕೊಡೋದಿಲ್ಲ.
ಹಿಂಗಂತವನೆ ಹಿಂಗಂತವನೆ.
ಹುಡುಗಿ ಕೈಲಿ ಹಿಡಿದು ಕೊಡೋದಿಲ್ಲ. ಅವ್ರಿಗೆ ಆಯ್ತದ ಹೇಳಿದೆ, ಆ ಮಾತು ಬಿಡು.
ಹಾ,
ನೋಡೋದ ಆಸೆ ಇಲ್ಲಮ್ಮ, ಆಡೋದಿಲ್ಲ ರಾಂಗ್.
500 ರೂಪಾಯಿ ಬೇಕಂತೆ.
ಏನ ಕೇಳಿದ
ಕೂತ್ಗಳಲ್ಲಿ.
ಅಣ್ಣ, ಕೇಳಿದ ಕೇಳಿದ
ಏನು ಬೈತರ್ತಾನೆ ನನ್ಗೆ ಇವಾಗ?
ಇಲ್ಲ, 500 ರೂಪಾಯಿ ಕೇಳಿದ.
ಎಷ್ಟು ಬೈತಲ್ವಾ?
ತಾತ ಅವನು ಹಿಂಗಂತವನೆ ಹಿಂಗಂತವನೆ ಅಂದ್ರೆ ಇನ್ನ ಹುಡ್ಗಿ ಸಿಕ್ಕಿಲ್ಲ ಅಂತ, ಹುಡ್ಗಿ ಯಾವ ತರದವ್ರು ಸಿಗ್ತಾಳೆ ಅಂತ ಕೇಳ್ತಾವ್ ನಿಂಗೆ.
ಇಲ್ಲ ಇಲ್ಲ, ಹಂಗಲ್ಲ. 500 ಕೇಳ್ದ, 50 ಕೇಳ್ದನ, 50 50 ಮಾಡು, ಆಯ್ತು. ಹುಡುಗಿ ಹುಡುಗಿ ಬಂದಾಗ ನಾ ಕೈಲಿ ಹಿಡಿದು ಕೊಡೋದಿಲ್ಲ, ನಾ ಕೊಡೋದಿಲ್ಲ.
ನೀವ್ ಕೊಡ್ಬೇಡಿ, ಸಿಗುತ್ತೆ, ಅದೇ ಯಾವ ತರ ಸಿಗುತ್ತೆ ಅಂತ ಕೇಳ್ತಾವನೆ.
ಸಿಕ್ಕದ ಹುಡುಗಿ ಸಿಕ್ಕದ ಯಾವ್ದು ಹುಡುಗಿ ಯಾವ್ದು ಸಿಕ್ಕೋದು, ಬೆಲ್ಲಗೆ ಸಿಕ್ಕೋದ, ಕಪ್ಪು ಸಿಕ್ಕೋದ, ಕರೆಗೆ ಸಿಕ್ಕೋದ, ನಾಯಕದ ಸಿಕ್ಕೋದ ಅಂತ ಹೇಳೋಕಿಲ್ಲ.
ಅದೇ ಬೆಳ್ಳಗಿರೋದ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕುಂಟಿ ಕುಂಟಿ ಇವ್ರಿಗ.
ಅದೇ ಸಿಕ್ಕೋದು ಬಿಡು. ಹಾ,
ಹಾ, ಕುಂಟಿ ನಡಿ, ಕುಂಟಿ ನಿನಗೆ. ಏಯ್, 500 ರೂಪಾಯಿ ಫುಡ್ ಐತಾರು.
ನನಗೆ ಬೇಡಪ್ಪ, 500 ಕೊಟ್ಟರು ಬೇಡ ನನಗೆ.
ಹಾ
ಏ ದುಡ್ಡು ಬೇಡವಂತೆ, ನಡಿ ಹೋಗೋಣ.
500 ಬೇಡ, 50 ಬರ್ತದೆ.
50 ಇಲ್ಲ ಅಂತೆ, ದುಡ್ಡಿಲ್ಲ ಅಂತೆ, ನಡಿ ಹೋಗೋಣ ನಡಿಯೋ. ಅವನ್ಗೆ ಕೇಳ್ತಾವನೆ ಯಾವ ತರ ಹುಡ್ಗಿ, ಹಿಂಗಂತವನೆ ಯಾವ ತರ ಹುಡ್ಗಿ ಅಂತ.
ಕೇಳ್ತಿ 50 ಬರ್ತೇ ಹೋಯ್ತೀಯ, ಕೇಳ್ತಿ 50 ಬರ್ತೇ ಹೋಯ್ತೀಯ. ನಮಗೆ ಬೇಜಾರು ಮಾಡಬೇಡ, ನನ್ನ ಬೇಜಾರು ಮಾಡಿದ್ರೆ ಬೇಜಾರು ಮಾಡಿ 50 ಮಾಡಿದೆ.
ಅಂಕಲ್ ಬೇಜಾರ್, ನೀವು ಕರೆಕ್ಟಾಗಿ ಹೇಳ್ತಾ ಇಲ್ಲ ನಂಗೆ, ನೀವು ಕರೆಕ್ಟ್.
ಹುಡುಗಿ ಬಂದ ಕೈಲಿ ಹಿಡಿದು ಕೊಡ್ತೀನಿ, ಹುಡುಗಿ ಕೆಂಪದ
ತಾತ ಈ ಕಡೆ ಬನ್ನಿ,
ಸರಿ ಆಯ್ತು, ಕೂತ್ಕೋತೀನಿ, ಹುಡಿ ಕೊಡಿ.
ಆ ಹುಡುಕೊಡು, ಬೀಳ್ದು
ಹ್ಮ್
ಬನ್ನಿ
ಹೋಗು, ಸಿಕ್ಕೋದು ಹೋಗು.
ಎಲ್ಲ ಕೂತ್ಕೋತೀನಿ, ಹುಡಿ ಕೊಡಿ.
ಕುತ್ಕೊಳ್ರಿ ರೀ. ತಾತ ನಾನು ಒಂದ್ ಮಾತಾಡ್ತೀನಿ ಬಾಯ್ಲಿ, ನಾನು ಒಂದ್ ಮಾತಾಡ್ತೀನಿ ಬಾಯ್ಲಿ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬನ್ನಿ.
ಅಂಕಲ್ ಫೋನ್ ನಂಬರ್ ಬೇಕಂತ ಅವನ್ಗೆ, ಫೋನ್ ಪೇ ಐತಾ ಅಂತ ಕೇಳ್ತಾವನೆ.
ಯಾವ ಊರು?
ಫೋನ್ ಪೇ ಐತಾ ಅಂತ. ಫೋನ್
ಊರೊಟ್ಟಿ.
ಪಂಪ ಇಲ್ಲ,
ಪೇ ಕ್ಯಾಶ್ ಇಲ್ಲ,
ಇವನು ಮೂಗ
ಬೊಟ್ಟಿರ್ತದೆ.
ಕ್ಯಾಶ್ ಇಲ್ಲ ನಮ್ಮ ಹತ್ರ.
ಮೂಗ ಮೂಗ,
ನಡಿ ಹೋಗೋಣ.
ಕೊಡ್ಬೇಡ ಹೋಗು, ಇದ್ರ ಮೇಲೆ
ಮಾತ್ ಬರಲ್ಲ.
ಫೋನ್ ಪೇ ಕ್ಯಾಶ್ ಇಲ್ಲ,
ಇವನು ಮೂಗ
ಬೊಟ್ಟಿರ್ತದೆ.
ಕ್ಯಾಶ್ ಇಲ್ಲ ನಮ್ಮ ಹತ್ರ.
ಮೂಗ ಮೂಗ,
ನಡಿ ಹೋಗೋಣ.
ಕೊಡ್ಬೇಡ ಹೋಗು, ಇದ್ರ ಮೇಲೆ.
ಮಾತ್ ಬರಲ್ಲ.